ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮನುಗುಡಿಯಲ್ಲಿರುವಂತಹ ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಬಂದು ಒಂದು ಪೊಲೀಸ್ ಕಂಪ್ಲೇಂಟನ್ನು ಕೊಡ್ತಾರೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಫೋ ಸ್ಯಾಟರ್ಡೇ ಮತ್ತು ಸಂಡೇ ಇದ್ದ ಸಮಯದಲ್ಲಿ ಅವರು ಇಪ್ಪತ್ತ್ಮೂರನೇ ತಾರೀಕು ರಾತ್ರಿ ಬ್ಯಾಂಕನ್ನು ಎಲ್ಲ ಕ್ಲೋಸ್ ಮಾಡಿ ಹೋಗಿರ್ತಾರೆ ಅವರು ಇಪ್ಪತ್ತೈದನೇ ತಾರೀಕು ಕ್ಲೀನಿಂಗಿಗೆ ಅಂತ ಅವರ ಪ್ಯೂನು ಬಂದು ಅದನ್ನು ಚೆಕ್ ಮಾಡಿದಾಗ ಬ್ರೇಕ್ ಬ್ರೇಕಾಗಿರೋದು ಅಂದರೆ ದ ಶಟರ್ಸ್ ಏನಿರುತ್ತೆ ಅದು ಬ್ರೇಕಾಗಿರೋದು ಅವ್ರ ಗಮನಕ್ಕೆ ಬರುತ್ತೆ ಸೊ ಅವರು ಬಂದು ಚೆಕ್ ಮಾಡ್ತಾರೆ ಆಮೇಲೆ ತದನಂತರ ಪೊಲೀಸ್ ಇಲಾಖೆಯ ಗಮನಕ್ಕೆ ತೊಗೊಂಡ್ಬರ್ತಾರೆ ಸೊ ಅವರು ಈಗ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಸೊ ಸುಮಾರು ಐವತ್ತ ರೊಂಬತ್ತು ಕೆ ಜಿ ಗೋಲ್ಡ್ ಅವರು ಲೋನಿಗೆ ಅಂತೇಳಿ ಕೊಟ್ಟಿದ್ದ ಜನ ಏನಿತ್ತು ಅದನ್ನು ಒಂದು ಲಾಕರಲ್ಲಿ ಇಟ್ಟಿದ್ದು ಕಳೆತನ ಆಗಿದೆ ಅಂತಂಥೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಕ್ರೈಮ್ ನಂಬರ್ ಅರವತ್ತೊಂಬತ್ತು ಬಾರಿ ಇಪ್ಪತ್ತೈದು ಅಂಡರ್ ಸೆಕ್ಷನ್ ತ್ರೀ ತರ್ಟಿ ಒನ್ ಮತ್ತು ತ್ರೀ ನಾಟ್ ಫೈವ್ ಬಿ ಎನ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ ಈಗಾಗಲೇ ಪೊಲೀಸ್ ಇಲಾಖೆ ಎಂಟು ತಂಡಗಳನ್ನು ರಚನೆ ಮಾಡಿ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಂಡಿದೆ ಒಳಗಡೆ ಮೇನ್ ಲಾಕರ್ ಕೀ ಕೂಡ ಕಾಂಪ್ರಮೈಸ್ ಮೇಲ್ನೋಟಕ್ಕೆ ಕಾಂಪ್ರಮೈಸ್ ಆಗಿರೋದು ಒಂದು ಕಂಡು ಬರ್ತಾ ಇದೆ ಆ ಹಿನ್ನೆಲೆಯಲ್ಲಿ ಎಲ್ಲ ಆಯಾಮಗಳಲ್ಲಿ ಪೊಲೀಸ್ ಇಲಾಖೆ ತನಿಖೆಯನ್ನು ಕೈಗೊಂಡಿದೆ ಥ್ಯಾಂಕ್ ಯು ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮನುಗುಡಿಯಲ್ಲಿರುವಂತಹ ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಬಂದು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಫೋರ್ ಸ್ಯಾಟರ್ಡೆ ಮತ್ತು ಸಂಡೇ ಇದ್ದ ಸಮಯದಲ್ಲಿ ಅವರು ಇಪ್ಪತ್ತ್ಮೂರನೇ ತಾರೀಕು ರಾತ್ರಿ ಬ್ಯಾಂಕನ್ನು ಎಲ್ಲ ಕ್ಲೋಸ್ ಮಾಡಿ ಹೋಗಿರ್ತಾರೆ ಅವರು ಇಪ್ಪತ್ತ ಐದನೇ ತಾರೀಕು ಕ್ಲೀನಿಂಗಿಂಗಂತ ಅವರ ಪ್ಯೂನು ಬಂದು ಅದನ್ನು ಚೆಕ್ ಮಾಡಿದಾಗ ಲಾಕರ್ ಬ್ರೇಕ್ ಆಗಿರೋದು ಅಂದರೆ ದ ಶಟರ್ಸ್ ಏನಿರುತ್ತೆ ಅದು ಬ್ರೇಕಾಗಿರೋದು ಅವ್ರ ಗಮನಕ್ಕೆ ಬರುತ್ತೆ ಸೊ ಅವರು ಬಂದು ಚೆಕ್ ಮಾಡ್ತಾರೆ ಆಮೇಲೆ ತದನಂತರ ಪೊಲೀಸ್ ಇಲಾಖೆಯ ಗಮನಕ್ಕೆ ತೊಗೊಂಬರ್ತಾರೆ ಸೊ ಅವರು ಈಗ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಸೊ ಸುಮಾರು ಐವತ್ತ ರೊಂಬತ್ತು ಕೆ ಜಿ ಗೋಲ್ಡ್ ಏನವರು ಲೋನಿಗೆ ಅಂತೇಳಿ ಕೊಟ್ಟಿದ್ದ ಜನ ಏನಿತ್ತು ಅದನ್ನು ಒಂದು ಲಾಕರಲ್ಲಿ ಇಟ್ಟಿದ್ದು ಕಳತನ ಆಗಿದೆ ಅಂತಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಕ್ರೈಮ್ ನಂಬರ್ ಅರವತ್ತೊಂಬತ್ತು ಬಾರಿ ಇಪ್ಪತ್ತೈದು ಅಂಡರ್ ಸೆಕ್ಷನ್ ತ್ರೀ ತರ್ಟಿ ಒನ್ ಮತ್ತು ತ್ರೀ ನಾಟ್ ಫೈವ್ ಬಿ ಎನ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ ಈಗಾಗಲೇ ಪೊಲೀಸ್ ಇಲಾಖೆ ಎಂಟು ತಂಡಗಳನ್ನು ರಚನೆ ಮಾಡಿ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಂಡಿದೆ ಒಳಗಡೆ ಮೇನ್ ಲಾಕರ್ದು ಕೀ ಕೂಡ ಕಾಂಪ್ರಮೈಸ್ ಮೇಲ್ನೋಟಕ್ಕೆ ಕಾಂಪ್ರಮೈಸ್ ಆಗಿರೋದು ಒಂದು ಕಂಡು ಬರ್ತಾ ಇದೆ ಆ ಹಿನ್ನೆಲೆಯಲ್ಲಿ ಎಲ್ಲ ಆಯಾಮಗಳಲ್ಲಿ ಪೊಲೀಸ್ ಇಲಾಖೆ ತನಿಖೆಯನ್ನು ಕೈಗೊಂಡಿದೆ ಥ್ಯಾಂಕ್ ಯು ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮನುಗುಡಿಯಲ್ಲಿರುವಂತಹ ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಬಂದು ಒಂದು ಪೊಲೀಸ್ ಕಂಪ್ಲೇಂಟನ್ನು ಕೊಡ್ತಾರೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಫೋರ್ ಸ್ಯಾಟರ್ಡೆ ಮತ್ತು ಸಂಡೇ ಇದ್ದ ಸಮಯದಲ್ಲಿ ಅವರು ಇಪ್ಪತ್ತ್ ಮೂರನೇ ತಾರೀಕು ರಾತ್ರಿ ಬ್ಯಾಂಕನ್ನು ಎಲ್ಲ ಕ್ಲೋಸ್ ಮಾಡಿ ಹೋಗಿರ್ತಾರೆ ಅವರು ಇಪ್ಪತ್ತ ಐದನೇ ತಾರೀಕು ಕ್ಲೀನಿಂಗಿಗೆ ಅಂತ ಅವರ ಪ್ಯೂನು ಬಂದು ಅದನ್ನು ಚೆಕ್ ಮಾಡಿದಾಗ ಲಾಕರ್ ಬ್ರೇಕ್ ಆಗಿರೋದು ಅಂದರೆ ದ ಶಟರ್ಸ್ ಏನಿರುತ್ತೆ ಅದು ಬ್ರೇಕಾಗಿರೋದು ಅವ್ರ ಗಮನಕ್ಕೆ ಬರುತ್ತೆ ಸೊ ಅವರು ಬಂದು ಚೆಕ್ ಮಾಡ್ತಾರೆ ಆಮೇಲೆ ತದನಂತರ ಪೊಲೀಸ್ ಇಲಾಖೆಯ ಗಮನಕ್ಕೆ ತೊಗೊಂಡ್ಬರ್ತಾರೆ ಸೊ ಅವರು ಈಗ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಸೊ ಸುಮಾರು ಐವತ್ತ ಒಂಬತ್ತು ಕೆ ಜಿ ಗೋಲ್ಡ್ ಅವರು ಲೋನಿಗೆ ಅಂತಂತೇಳಿ ಕೊಟ್ಟಿದ್ದ ಜನ ಏನಿತ್ತು ಅದನ್ನು ಒಂದು ಲಾಕರಲ್ಲಿ ಇಟ್ಟಿದ್ದು ಕಳೆತನ ಆಗಿದೆ ಅಂತಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಕ್ರೈಮ್ ನಂಬರ್ ಅರವತ್ತೊಂಬತ್ತು ಬಾರಿ ಇಪ್ಪತ್ತೈದು ಅಂಡರ್ ಸೆಕ್ಷನ್ ತ್ರೀ ತರ್ಟಿ ಒನ್ ಮತ್ತು ತ್ರೀ ನಾಟ್ ಫೈವ್ ಬಿ ಎನ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ ಈಗಾಗಲೇ ಪೊಲೀಸ್ ಇಲಾಖೆ ಎಂಟು ತಂಡಗಳನ್ನು ರಚನೆ ಮಾಡಿ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಂಡಿದೆ ಒಳಗಡೆ ಮೇನ್ ಲಾಕರ್ದು ಕೀ ಕೂಡ ಕಾಂಪ್ರೊಮೈಸ್ ಮೇಲ್ನೋಟಕ್ಕೆ ಕಾಂಪ್ರಮೈಸ್ ಆಗಿರೋದು ಒಂದು ಕಂಡು ಬರ್ತಾ ಇದೆ ಆ ಹಿನ್ನೆಲೆಯಲ್ಲಿ ಎಲ್ಲ ಆಯಾಮಗಳಲ್ಲಿ ಪೊಲೀಸ್ ಇಲಾಖೆ ತನಿಖೆಯನ್ನು ಕೈಗೊಂಡಿದೆ ಥ್ಯಾಂಕ್ ಯು